ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ನಲ್ಮೆಯ ಸ್ನೇಹಿತರಿಗೆ ಆತ್ಮೀಯ ಸ್ವಾಗತ. ಶ್ರೀಕೃಷ್ಣ ಮತ್ತು ರಾಧೆಯದ್ದು ಅಪೂರ್ವವಾದ ಪ್ರೀತಿ, ಅಪೂರ್ವ ಸಂಗಮ. ಅವರನ್ನು ಪರೀಕ್ಷಿಸೋದಕ್ಕೆ ಬಹಳ ಜನ ಪ್ರಯತ್ನ ಪಟ್ಟಿದ್ರು. ಅಂಥವರಲ್ಲಿ ರುಕ್ಮಿಣಿಯೂ ಕೂಡ ಒಬ್ಳು. ರುಕ್ಮಿಣಿ ಶ್ರೀಕೃಷ್ಣನ ಸತಿ. ಯಾವಾಗಲೂ ಯದುನಂದನ ತನ್ನ ಜೊತೆಗೇ ಇರಬೇಕು ಅನ್ನೋ ಆಸೆ. ಅವಳು ಬಹಳ ಅವನನ್ನು ಇಷ್ಟಪಡ್ತಾ ಇದ್ಲು. ಅದಕ್ಕೆ ಕಾರಣ ಅವನೊಳಗಿದ್ದಂತಹ ಶಕ್ತಿ ಮತ್ತು ಅವನು ಬೇರೆಯವರೊಂದಿಗೆ ನಡೆದುಕೊಳ್ತಾ ಇದ್ದಂತಹ ರೀತಿ, ಜೊತೆಗೆ ಒಬ್ಬ ಪತಿ ಹೇಗಿರಬೇಕು ಅನ್ನೋದಕ್ಕೆ ಶ್ರೀಕೃಷ್ಣ ಉದಾತ್ತ ಉದಾಹರಣೆಯಾಗಿದ್ದ. ಇಂತಹ ಶ್ರೀಕೃಷ್ಣನನ್ನು ಒಮ್ಮೆ ರುಕ್ಮಿಣಿ ಕೇಳ್ತಾಳೆ, ನೀನು ಹೆಚ್ಚಾಗಿ ಯಾರನ್ನು ಪ್ರೀತಿಸ್ತೀಯಾ? ಅವನು ಹೇಳ್ತಾನೆ, ತನ್ನನ್ನು ನಂಬಿರುವಂತಹ, ತನ್ನ ಸುತ್ತಲೂ ತನಗೋಸ್ಕರ ಇರುವಂತಹ ಜನರನ್ನು ಮತ್ತು ಸದಾ ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸುವವರನ್ನು ನಾನು ತುಂಬ ಇಷ್ಟಪಡ್ತೀನಿ ಅಂತ. ಅವಳಿಗೆ ಆ ಒಂದು ಉತ್ತರ ಸಮಂಜಸ ಅನಿಸೋದಿಲ್ಲ ಮತ್ತು ಸಮಾಧಾನವನ್ನು ತರೋದಿಲ್ಲ. ಅವಳು ಹೇಳ್ತಾಳೆ, ನಾನು ಕೇಳಿದ್ದು ಅದನ್ನಲ್ಲ, ನಾನು ರುಕ್ಮಿಣಿ, ನಿನ್ನ ಹೆಂಡತಿ, ನಾನು ನಿನ್ನನ್ನು ಹೆಚ್ಚಿಗೆ ಇಷ್ಟಪಡ್ತೀನಿ. ನೀನು ನನ್ನನ್ನು ಹೆಚ್ಚಿಗೆ ಇಷ್ಟಪಡ್ತೀಯೋ ಅಥವಾ ರಾಧೆಯನ್ನು ಹೆಚ್ಚಿಗೆ ಇಷ್ಟಪಡ್ತೀಯೋ? ಅವನಿಗೆ ರಾಧೆ ಅನ್ನೋ ಹೆಸರು ಕೇಳ್ತಿದ್ದಾಗೆ ಮೈ ಮನಸ್ಸಿನಲ್ಲಿ ಪುಳಕವಾಗುತ್ತೆ. ಯಾಕಂದರೆ ರಾಧೆ ಅವನ ಅಂತರಂಗದಲ್ಲಿ ಸಖಿಯಾಗಿ ಸದಾ ನೆಲೆಸಿರ್ತಾಳೆ. ರಾಧೆಯನ್ನ ಮತ್ತೆ ನೆನಪಿಸಿದಂತಹ ರುಕ್ಮಿಣಿ ಉತ್ತರವನ್ನು ಹೇಳೋದಕ್ಕೆ ಕೇಳಿದಾಗ ಶ್ರೀಕೃಷ್ಣ ಏನನ್ನೂ ಹೇಳೋದಿಲ್ಲ. ಯಾಕೆ ನೀನು ಏನನ್ನೂ ಹೇಳೋದಿಲ್ಲ? ಆಗ ಅವನು ಕೇಳ್ತಾನೆ, ಎಂತಹ ಮಾತು ರುಕ್ಮಿಣಿ, ನೀನು ನನ್ನನ್ನು ಕೇಳ್ತಾ ಇರೋದು ಸರಿನಾ? ಪ್ರೀತಿ ಅನ್ನೋದು ಎಲ್ಲ ಭಾವಗಳಿಗಿಂತ ಶ್ರೇಷ್ಠ. ನೀನು ಯಾರನ್ನು ಹೆಚ್ಚು ಪ್ರೀತಿಸ್ತೀಯ ಅನ್ನೋದೇ ತಪ್ಪು. ಅದರಲ್ಲೂ ನಿನಗೆ ಉತ್ತರ ಬೇಕು ಅಂದರೆ ಅದನ್ನು ನನ್ನ ಕೇಳಿದ್ರೆ ನಿನಗೇನೂ ಅರ್ಥ ಆಗೋದಿಲ್ಲ ಅಥವಾ ಯಾವ ಒಂದು ನಿಖರ ಉತ್ತರವೂ ಸಿಗೋದಿಲ್ಲ. ನೀನೊಂದು ಕೆಲಸ ಮಾಡು, ಈ ಪ್ರಶ್ನೆಯನ್ನು ರಾಧೆಯನ್ನೇ ಕೇಳು, ರಾಧೆಯನ್ನೇ ಈ ಪ್ರಶ್ನೆಯನ್ನು ಕೇಳು ಅಂತ ಅಂತಿದ್ದಾಗೆ ರುಕ್ಮಿಣಿ ಸ್ವಲ್ಪ ಕೋಪಗೊಂಡ್ಲು, ಸಿಡಿಮಿಡಿಗೊಂಡ್ಲು, ಇರುಸುಮುರುಸಾಯ್ತು ಅವಳಿಗೆ. ಆದರೂ ಕೂಡ ಅದನ್ನು ವ್ಯಕ್ತಪಡಿಸಲಿಲ್ಲ. ಯಾಕಂದರೆ ಒಂದು ಹೆಣ್ಣಿಗೆ ಸಹಜವಾಗಿ ಯಾವ ಭಾವಗಳು ಬರ್ತಾವೋ ಎಲ್ಲ ಭಾವಗಳನ್ನು ಕೂಡ ಅವಳು ಅನುಭವಿಸ್ತಾ ಇದ್ಲು. ಸರಿ ಆಯಿತು, ನೀನು ನನಗೆ ಮಾತ್ರ ಸ್ವಂತ, ಅದು ಸತ್ಯ ಅಂತ ಅವನಿಗೆ ಹೇಳಿ ರುಕ್ಮಿಣಿ ರಾಧೆಯನ್ನು ಪರೀಕ್ಷಿಸ್ತೀನಿ ಅಂತ ಹೋದ್ಲು. ರಾಧೆಯನ್ನು ಪರೀಕ್ಷಿಸೋದಕ್ಕೆ ಹೋದವಳು ಯಾವ ಒಂದು ಹಂತವನ್ನು ತಲುಪಿದ್ಲು ಅಂದರೆ, ಬಿಸಿ ಬಿಸಿಯಾಗಿರೋ ಹಾಲನ್ನು ಅವಳಿಗೋಸ್ಕರ ತಗೊಂಡೋದ್ಲು. ಅದಷ್ಟು ಬಿಸಿಯಾಗಿದ್ದರೂ ಕೂಡ ರಾಧೆ ರುಕ್ಮಿಣಿಯನ್ನು ಕಾಣ್ತಾಳೆ. ಅವಳನ್ನು ನೋಡಿ ಬಹಳಷ್ಟು ಖುಷಿಯಾಗುತ್ತೆ ರಾಧೆಗೆ. ಅಂತೂ ಶ್ರೀಕೃಷ್ಣನ ಪರವಾಗಿ ಇವಳಾದ್ಲೂ ನನ್ನನ್ನು ನೋಡೋದಕ್ಕೆ ಬಂದ್ಲಲ್ಲ ಅನ್ನೋದು ಅವಳೊಳಗಿನ ಖುಷಿಗೆ ಕಾರಣವಾಗಿತ್ತು. ಅವಳು ಬಲವಾಗಿ ಅವಳನ್ನು ಅಪ್ಪಿಕೊಳ್ತಾಳೆ. ಆಗ ತಬ್ಬಿಕೊಂಡ ರಾಧೆಯನ್ನು ಸ್ವಲ್ಪ ದೂರಕ್ಕೆ ಸರಿಸಿ ಅವಳು ಹೇಳ್ತಾಳೆ, ನಿನ್ನನ್ನು ಭೇಟಿ ಮಾಡಬೇಕು ಅಂತ ಬಹಳ ದಿನಗಳಿಂದ ನಾನು ಕಾಯ್ತಾ ಇದ್ದೆ, ನನಗೆ ಒಂದು ಪ್ರಶ್ನೆಗೆ ಉತ್ತರ ಬೇಕಾಗಿದೆ, ನೀನು ಹೇಳ್ತೀಯಾ ಅಂತ ಅಂದಾಗ, ಖಂಡಿತವಾಗಿಯೂ ನನಗೆ ಗೊತ್ತಿದ್ರೆ ನಾನು ಹೇಳ್ತೀನಿ, ಹೇಳು ಅಂತ ಅಂದಾಗ ಅವಳು ಅದಕ್ಕೂ ಮೊದಲು ಈ ಹಾಲನ್ನು ಕುಡಿ ಅಂತ ಹೇಳ್ತಾಳೆ. ಬಿಸಿ ಬಿಸಿ ಹಾಲು ಅವಳಿಗೆ ಕೈಯಲ್ಲಿ ಹಿಡಿಯೋದಕ್ಕಾಗದೆ ಅದನ್ನು ಒಂದು ಕರವಸ್ತ್ರವನ್ನು ಬಳಸಿ ಇಟ್ಕೊಬಂದಿದ್ಲು. ಅಂತಹ ಬಿಸಿ ಬಿಸಿ ಹಾಲನ್ನು ಅವಳು ಖಾಲಿ ಕೈ ಕೊಟ್ಟಾಗ ಆ ಹಾಲಿನ ಬಿಸಿತನೆಯೇ ತಾಕಲೇ ಇಲ್ಲ ಅನ್ನೋ ಹಾಗೆ ರಾಧೆ ಅದನ್ನು ಕುಡಿದು ಬಿಡ್ತಾಳೆ. ಅದನ್ನು ನೋಡಿ ರುಕ್ಮಿಣಿಗೆ ಆಶ್ಚರ್ಯ, ಅರೆ ಇದು ಹೇಗೆ ಸಾಧ್ಯ? ಅವಳು ಏನನ್ನೂ ಮಾತನಾಡೋದಿಲ್ಲ. ಅವಳು ಶ್ರೀಕೃಷ್ಣನನ್ನು ಯಾವ ಪ್ರಶ್ನೆಯನ್ನು ಕೇಳಿದ್ಲೋ ಆ ಪ್ರಶ್ನೆಯನ್ನು ಮತ್ತೆ ಕೇಳ್ತಾಳೆ. ನಿನಗೆ ಶ್ರೀಕೃಷ್ಣನನ್ನು ಕಂಡ್ರೆ ಎಷ್ಟಿಷ್ಟ? ನಿಜವಾದ ಪ್ರೀತಿ ಅಂದ್ರೆ ಏನು? ಕೃಷ್ಣ ನನಗೆ ಸ್ವಂತಾನೋ ನಿನಗೆ ಸ್ವಂತಾನೋ? ಆ ಮಾತನ್ನು ಕೇಳಿದಾಗ ರಾಧೆ ನಗ್ತಾಳೆ. ಅವಳು ಕೂಡ ಉತ್ತರವನ್ನು ಕೊಡೋದಿಲ್ಲ. ಅಕ್ಕ, ನೀವು ನಿಮ್ಮ ಮನಸ್ಸಿನಲ್ಲಿ ಏನನ್ನು ತಿಳ್ಕೊಳ್ತೀರೋ, ಹೇಗೆ ತಿಳ್ಕೊಳ್ತೀರೋ ಹಾಗೆ ಪ್ರೇಮವನ್ನು ಯಾರೂ ಕೂಡ ಇದೇ ರೀತಿ ಅಂತ ಹೇಳೋದಕ್ಕಾಗೋದಿಲ್ಲ, ವ್ಯಕ್ತಪಡಿಸೋದಕ್ಕಾಗೋದಿಲ್ಲ. ಒಂದು ಕೆಲಸ ಮಾಡಿ, ನೀವು ನಿಮ್ಮ ಮನಸ್ಸಿನಲ್ಲಿ ಕೃಷ್ಣನನ್ನು ಧ್ಯಾನಿಸಿ. ನಿಮ್ಮ ಒಂದು ಮನಸ್ಸಿನಾಳದಲ್ಲಿ, ಅಂತರಂಗದಲ್ಲಿ ಕೊನೆಗೆ ಯಾವ ಒಂದು ಭಾವ ಉಳಿಯುತ್ತೋ ಅದೇ ಶ್ರೇಷ್ಠ. ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪ್ರೀತಿ ಶ್ರೇಷ್ಠನೋ ನನ್ನ ಪ್ರೀತಿ ಶ್ರೇಷ್ಠನೋ, ಇಲ್ಲ ಶ್ರೀಕೃಷ್ಣ ನಮ್ಮ ಮೇಲಿಟ್ಟಿರುವಂತಹ ಅಭಿಮಾನ, ಗೌರವ, ಪ್ರೀತಿ ಶ್ರೇಷ್ಠನೋ ಅಂತ. ಆ ಮಾತನ್ನು ರಾಧೆ ಹೇಳಿದಾಗ ಅದೇ ಕೋಪದಿಂದ ಅವಳಿಗೆ ಮಾತನ್ನು ಆಡಿಸದೆ ಮೂತಿ ತಿರುಕೊಂಡು ಬಂದ್ಬಿಡ್ತಾಳೆ ರುಕ್ಮಿಣಿ. ಸರಿ, ಕೃಷ್ಣನನ್ನು ನೋಡೋಣ ಅಂತ ಬರ್ತಾಳೆ. ಕೃಷ್ಣ ಆನಂದಮಯವಾಗಿ ಕುಳಿತಿರ್ತಾನೆ. ಅವನನ್ನು ನೋಡಿ ತಾನು ರಾಧೆಯನ್ನು ಕಾಣೋದಕ್ಕೆ ಹೋಗಿದ್ದು, ಅವಳಿಗೆ ಕೇಳಿದ್ದು, ಅವಳು ಏನನ್ನು ಹೇಳಿದ್ಲು ಎಲ್ಲವನ್ನೂ ಹೇಳ್ತಾಳೆ. ಸರಿ, ಈಗ ನೀನು ಹೇಳು ನಿಜವಾದ ಪ್ರೀತಿ ಯಾವುದು ಅಂತ. ಹಾಗಂದೋಳೆ ಯಾಕೋ ಶ್ರೀಕೃಷ್ಣನ ಪಾದವನ್ನು ನೋಡ್ತಾಳೆ. ಆ ಪಾದ ಗುಳ್ಳೆಗಳಿಂದ ಊದ್ಕೊಂಡ್ಬಿಟ್ಟಿರುತ್ತೆ. ಇದೇನಿದು ಬಿಸಿ ಬಿಸಿಯಾದ ಗುಳ್ಳೆಗಳು? ನಾನು ಹೋಗ್ಬೇಕಾದ್ರೆ ಏನೂ ಇರಲಿಲ್ವಲ್ಲ, ಆರಾಮಾಗಿದ್ದೆಲ್ಲ, ಏನಾಯ್ತು ಇದಕ್ಕಿದ್ದ ಹಾಗೆ? ಯಾಕೆ ಇಷ್ಟೊಂದು ಬೊಬ್ಬೆ ಎದ್ಬಿಟ್ಟಿದೆ? ಈ ಬೊಬ್ಬೆನ ಹೋಗಲಾಡ್ಸೋದಕ್ಕೆ ಏನಾದರೂ ಇದೆಯಾ ಅಂತ ಹುಡುಕ್ತಾಳೆ. ಔಷಧಿ ಯಾವುದು ಸಿಗೋದಿಲ್ಲ. ಆಗ ಶ್ರೀಕೃಷ್ಣ ಮಾತ್ರ ನಗ್ತಲೇ ಇರ್ತಾನೆ. ಯಾಕೆ ಹೀಗೆ ನಗ್ತಾ ಇದೆಯಾ ರುಕ್ಮಿಣಿ ಕೇಳ್ತಾಳೆ. ಏನಿಲ್ಲ, ನಿಜವಾದ ಪ್ರೀತಿ ಅಂದ್ರೇನು, ಅದರ ಶ್ರೇಷ್ಠತೆ ಅಂದ್ರೇನು ಅಂತ ನೀನು ನನ್ನನ್ನು ಕೇಳಿದೆ, ರಾಧೆಯನ್ನು ಕೇಳಿದೆ, ನಿನ್ನೊಳಗೆ ನೀನೇ ಕೇಳಿಕೊಂಡೆ. ಆದರೆ ನಿಜವಾದ ಪ್ರೀತಿಯ ಅರ್ಥ ನೋಡಿದು. ನೀನು ರಾಧೆಗೆ ಬಿಸಿ ಬಿಸಿ ಹಾಲನ್ನೇನೋ ತಗೊಂಡೋಗಿ ಕೊಟ್ಟೆ, ಅವಳು ಯಾವ ಬಿಸಿಯೂ ಇಲ್ಲ ಅನ್ನೋ ಹಾಗೆ ಅದನ್ನು ಕುಡಿದು ಬಿಟ್ಲು. ಅದರಿಂದ ವೇದನೆಯನ್ನು ಅನುಭವಿಸಿದ್ದು ನಾನು. ನನ್ನ ಕಾಲು ಈಗ ನೋಡು ಹೇಗಾಗಿದೆ ಅಂತ ತೋರಿಸಿದಾಗ ರುಕ್ಮಿಣಿಗೆ ಅದನ್ನು ಕಂಡು ಆಶ್ಚರ್ಯ, ಗಾಬರಿ ಎರಡೂ ಆಯಿತು. ಅಯ್ಯೋ, ನಾನು ಎಲ್ಲೋ ಮಾಡಿದಂತಹ ಕಾರ್ಯಕ್ಕೆ ಇಲ್ಲಿ ಕೃಷ್ಣ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನಲ್ಲ. ಅಂದರೆ ಪ್ರೀತಿಯ ನಿಜವಾದ ಅರ್ಥ ಏನು? ಅವಳೇ ಒಮ್ಮೆ ಯೋಚನೆ ಮಾಡಿದ್ಲು. ನನ್ನ ಪ್ರೀತಿ ಶ್ರೇಷ್ಠನೋ, ಕೃಷ್ಣನ ಪ್ರೀತಿ ಶ್ರೇಷ್ಠನೋ, ನನ್ನ ಪ್ರೀತಿಯೇ ಪರಮೋಚ್ಚ ಅಂತ ನಾನು ತಿಳ್ಕೊಂಡಿದ್ದೆ. ನಿಜಕ್ಕೂ ಯಾವ ಒಂದು ಪ್ರೀತಿ ಅತ್ಯುತ್ಕೃಷ್ಟ ಅನ್ನೋದನ್ನು ನೀವೇ ಹೇಳಬೇಕು ಅಂತ ಶ್ರೀಕೃಷ್ಣನನ್ನು ಮತ್ತೆ ದುಂಬಾಲು ಬಿದ್ಲು. ಆದರೆ ಮತ್ತೆ ಶ್ರೀಕೃಷ್ಣನದ್ದು ಅದೇ ನಗು, ಅದೇ ಸಮಾಧಾನದ ಮಾತು, ಮತ್ತು ಅದೇ ಒಂದು ನೆನಪಿನಲ್ಲಿ ಅವನು ಆನಂದಮಯವಾಗಿ ತೇಲ್ತಾ ಇದ್ದ. ಸ್ನೇಹಿತರೆ, ಇದೊಂದು ಕತೆ ಅಂತ ನಮಗನ್ನಿಸಬಹುದು. ಇದಕ್ಕೆ ನಿರ್ದಿಷ್ಟವಾದ ಪುರಾವೆಗಳು, ನಿಖರವಾದ ಸಾಕ್ಷ್ಯಗಳು ಇಲ್ಲದೆ ಹೋದರೂ ಕೂಡ ನಿಜವಾದ ಪ್ರೀತಿಯನ್ನು ತಿಳಿದುಕೊಳ್ಳುವ ಸಲುವಾಗಿ ನಾವು ಇವತ್ತಿಗೂ ಕೂಡ ಕೆಲವೊಂದು ಕಡೆ ನಮಗೆ ನಾವೇ ಪರೀಕ್ಷೆಯನ್ನು ಮಾಡ್ಕೊಳ್ತಾ ಇರ್ತೀವಿ. ಆದರೆ ಅದೆಲ್ಲವೂ ಸತ್ಯವಲ್ಲ. ನಮ್ಮೊಳಗೆ ಯಾವ ಒಂದು ಭಾವವನ್ನು ಕೊನೆಯವರೆಗೆ ನಾವು ಉಳಿಸಿಕೊಳ್ತೀವೋ ಅದೇ ಶ್ರೇಷ್ಠ ಅನ್ನೋದನ್ನು ಈ ಒಂದು ಕಥೆಯ ಮೂಲಕ ಹೇಳುವಂತಹ ಪ್ರಯತ್ನವಾಗಿದೆ. ಇದು ಎಲ್ಲಾದರೂ ನಡೆದಿದೆಯಾ ಅಥವಾ ನಿಜವಾಗಿಯೂ ನಡೆದ ಸನ್ನಿವೇಶವಾ, ಅದರ ಬಗ್ಗೆ ಯಾರಿಗೂ ಖಚಿತತೆ ಇಲ್ಲ. ಆದರೆ ಇದನ್ನು ಕೂಡ ನಾವು ಅತ್ಯುತ್ತಮವಾದ ಅಮರ ಪ್ರೇಮದಲ್ಲಿ ಕೃಷ್ಣ ಮತ್ತು ರಾಧೆಯನ್ನು ನೋಡೋದಕ್ಕೆ ಈ ಒಂದು ಕಥೆಯೂ ನೆರವಾಗಿದೆ ಅಂದರೆ ತಪ್ಪಿಲ್ಲ. ಸ್ನೇಹಿತರೆ, ನಿಮಗೆ ಈ ಕಥೆಯ ಬಗ್ಗೆ ಅಭಿಪ್ರಾಯವೇನು, ಅನಿಸಿಕೆ ಏನು, ಮತ್ತು ನೀವು ಶ್ರೀಕೃಷ್ಣನನ್ನು ಧ್ಯಾನಿಸೋದಕ್ಕೆ, ಶ್ರೀಕೃಷ್ಣನನ್ನು ಇಷ್ಟಪಡೋದಕ್ಕೆ ಅಥವಾ ರಾಧೆಯನ್ನು ಇಷ್ಟಪಡೋದಕ್ಕೆ ರುಕ್ಮಿಣಿಯ ಈ ವೃತ್ತಾಂತ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ಅಭಿಪ್ರಾಯ ಮತ್ತು ಅನಿಸಿಕೆಯ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ನಮ್ಮ ವಾಹಿನಿಯಲ್ಲಿ ಬರ್ತಾ ಇರುವಂತಹ ಕಥೆಗಳು ನಿಮ್ಗೆ ಇಷ್ಟವಾಗ್ತಿದ್ದಲ್ಲಿ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ತಿಳಿಸಿ. ಧನ್ಯವಾದಗಳು.